ಸಾಕು.
ಓಕೆ ಸ್ನೇಹಿತರೆ, welcome ಮಾಡ್ಬೇಕಲ್ಲ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಬೇಸನ್ ಉಂಡಿ ಮಾಡ್ತಾ ಇದ್ದೀನಿ. ಅದು ತವರ ಮನೆಯಲ್ಲಿ ಬೇಸನ್ ಉಂಡಿ ಮಾಡ್ಬೇಕು ನೋಡ್ರಿ. 1 ಕೆಜಿ ಬೇಸನ್ ಹಿಟ್ಟಿದೆ.
ಕಡಲೆ ಹಿಟ್ಟು.
ಬೇಸನ್ ಹಿಟ್ಟು ಅಂದ್ರೆ ಅದೇ ಕಡಲೆ ಹಿಟ್ಟು ಅಂದ್ರೆ ಇದೆ. ಆಮೇಲೆ ಒಂದು ಪಾವ್ ಕೆಜಿ ಒಳಗೆ ಅರ್ಧ ಪಾವ್ ಕೆಜಿ ತುಪ್ಪ ಐತಿ.
ತುಪ್ಪ.
1 ಕೆಜಿದು ಬೇಸನ್ ಲಾಡು ಮಾಡ್ತಾ ಇದ್ದೀನಿ ನೋಡ್ರಿ. ಚಂದ ಐತಿ ನೋಡು ಹಿಟ್ಟು, ಸಣ್ಣ.
ಮತ್ತು 120.
ಪ್ಯೂರ್ ಹಿಟ್ಟು. ಬಕ್ಕಳತ ಉಂಡಿ.
ಅದಕ್ಕೆ ಒಂದಿಟ್ಟು ತೆಗಿಯಕ್ಕೆ ಇಟ್ಟು.
ಈಗ ನಾಳೆ ಬಜ್ಜಿ ಮಾಡ್ಬೇಕಂತ.
ನಂಗೆ ಬಜ್ಜಿ ಮ್ಯಾಗ ಆಸೆನೇ ಇಲ್ಲ. ಬಜ್ಜಿ ಬಜ್ಜಿ ಬಜ್ಜಿ.
ಇಷ್ಟಿರ್ಲಿ.
ಹಾಂ, ಸಾಕು.
ಸಕ್ಕರೆ ಪುಡಿ ಮಿಕ್ಸ್ ಮಾಡ್ಬೇಕು, ಬಕ್ಕಳತಾವ.
ಹ್ಞೂ.
ನಾ ಇಷ್ಟು ತೆಗ್ದಿನಿ ಅದ್ರಾಗ.
ಸಾಕು.
ಬೇಕಂಗ್ ಮಾಡ್ಕೊಂಡ್ರೆ.
ಹ್ಞೂ.
ರಾತ್ರಿ ಕುತ್ಕೊಂಡು ಏನ್ ಬೆಳಗಾನ ಉಂಡಿನ ಕಟ್ಟಮೇನ್ರಿ, ನಿದ್ದೆ ಬರ್ತದ ಕಡೆ ಸುಮ್ ತೋಟಕ್.
ಈಗ ನಿದ್ದೆ ಬರಕತ್ತದ ನನಗೆ.
ತುಪ್ಪ ಕಾಸ್ಕೋಬೇಕು. ಇದು ಸಣ್ಣಗ ಹುರ್ಕೋಬೇಕು. ತೆಳಗಲ್ಲಿ ಸಿಲಿಂಡರ್ ಬಟನ್ ಬಂದ್ ಮಾಡಿದ್ರೆ ಇದು ಬಡ್ದು ಬರ್ತಿರ್ಬೇಕು. ಇದು ನಮ್ಗೆಲ್ಲ ಹೊಂದಲ್ರಿ ಇವು. ಹೌದ ಕಣ್ಣ.
ನಿನ್ನ ಕಣ್ ಕಾಣಿಸ್ತಿಲ್ಲ? ಹೊಸ ನಾನು ಯಾರು ಗೊತ್ತಿಲ್ವಾ?
ನನ್ನ ಅಗಳ ಹಚ್ಚಿಲ್ಲ ಅಂತೇಳಿ.
ನನ್ನನ್ನೇ.
ಕಟ್ ಮಾಡಿ ಅಂತ.
ಹ್ಞೂ.
ಓಕೆ ಸ್ನೇಹಿತರೆ, ನಡ್ದೈತ್ ನೋಡ್ರಿ ಇವಾಗ. ತೋಲೆ ಶಿವು, ನೀವೇ ಬಿಡ ತೋಲೆ ಅಂತಕ್ಕೆ ಬರಲ್ಲ ನೀವು.
ರೆಡಿ ಇಲ್ಲ ತಗೋ.
ಓರ್ ನೀಟಾಗಿ ಕರೆಕ್ಟ್.
ನನಗೆ ಬರಲ್ಲ ಈಗ. ಎಲ್ಲ ಕರೆಕ್ಟ್ ಬರ್ತಾವ ಹೋಗೋ ಕಡೆ. ಅವ ಉಂಡಿ ಮಾಡ್ಯಾರ ಅಂತ ನೋಡಕ್ ಬಂದ.
ಮಾಡ್ರಿ ಡೇಟ್ ಈಗ ಅದಕ್ಕೆ ಹಿಡ್ದು ಹಿಂಗೆ ಜೂಮ್ ಮಾಡ್ಬೋದು ನೀಟಾಗಿ.
ನೀ ಮಾಡ್ಲೆ ಸ್ವಲ್ಪ, ನೀ ಕ್ಲಿಯರ್ ಆಗಿ ಮಾಡ್ತಿ, ಮಾಡಿ, ನಿನ್ಗೆ ಎಕ್ಸ್ಪೀರಿಯನ್ಸ್ ಐತಿ. ಈ ಚಮಚ ತಗೊಂಡು ಹೊಡೆದು ಬಿಡ್ತಾವ ಮಾರಿ.
ಉಂಡಿ ತಗೋ.
ಇಲ್ಲ, ಉಂಡಿನ ಮಾಡಿಲ್ಲ.
ನಾಯಿ.
ಉಂಡೆ ಮಾಡ್ರ.
ಶಿವಪ್ಪ.
ನೀರು ಕುಡಿತೀನಿ ಸರಿ.
ನೋಡ ಹೆಂಗ್ ಮಾಡ್ತದ. ಅಲ್ಲೇ ನೀರು ಕುಡಿತಾನ.
ಬಾಲೆ ನೀನು, ನಿನಗೆ ಉಂಡಿ ಕೊಡ್ತೀನಿ ಬಾಲೆ ನೀನು. ತಿನ್ನಕತ್ತಿ. ಈಗ ಈ ಹೊಸ ಉಂಡಿ ಬಾಕ್ಸ್ನೊಳಗೆ ಹಾಕೊಂಡ್ ಬಲ್ಲೆ ಇಟ್ಕೊಂಡ್ ಮಕ್ಕಳ ಮನೆ.
ಬದಕ್ಕೆ ತೆಗೆದು ಇಡ್ಲಾರ್ದಲ್ಲಿ ತೆಗೆದು ಇಟ್ಬಿಟ್ರೆ ಮುಗೀತು ಕಂಗ.
ಹುಡುಗಿರ್ಲಕ್ಕ ಬಾಲೆ ಉಂಡಿ ಇದ್ದ.
ಸ್ವಲ್ಪ ಇದು ಮಾಡಿದ್ರೆ ಸಾಕು.
ಮಕ್ಕೊಂಡಾಗ ಎದ್ದು ಬಂದ ನೋಡಿ, ಗಮ್ ಗಮ್ ಅಂತೇಳಿ ಯಾವ ತಿಳ್ಕೊ ಇಟ್ಟೆ ನೀನು.
ನಾಯಿ ಮುಗೀತು.
ಇಷ್ಟು ತುಪ್ಪ ಹಾಕಿದ್ರೆ ಮತ್ತೆ ಊಟಕ್ಕೆ ಹೆಂಗ್ ಮಾಡೋದು?
ನೆಕ್ಕದ.
ಇದಕ್ ಬೇಕು ಯಾವ್ದು ಸಾಕಿರ್ಲಿಲ್ಲ ಅದು.
ಸುಮ್ಮನೆ ದಾಡತ್ತಾರ ಹೆಂಗ ಸಿಂಧಿ ಹೋಗಿ ದಾಡತ್ತಾರ ಊಟಕ್ಕೆ.
ಹಾಗೆ ಡಾಲ್ಡ ಯೂಸ್ ಮಾಡ್ಬೇಡ ನೀ ಇದೈತೆ ನೀನ.
ಆ ತಿರುಪತಿ ಅಂತಲ್ಲಿ ದಾನದ ಕೊಬ್ಬು ಯೂಸ್ ಮಾಡ್ರಂತ.
ಏ, ಪ್ಯೂರ್ ತುಪ್ಪ ಹಾಕ್ತಾರ ಅದಕ್ಕ.
ತಿರುಪತಿಗೆ.
ಹಾ.
ಎಲ್ಲೆಲ್ಲಿಂದೆಲ್ಲ ಬರ್ತದ ಗೊತ್ತ ತುಪ್ಪ ಅದಕ್ಕ.
ಆ ಟಿವಿನ ನೋಡ್ರಿ ಒಂದ್ ಸ್ವಲ್ಪ.
ಆ ಟಿವಿ ತಲೆ ಕೆಟ್ಟದು ತೋರ್ಸವು.
ತಲೆ ಹಿಡಿದು ಅದಕ್ಕಲ್ಲೇ ಹೋಮ ಹವನ ಗುಡಿ ಗುಡಿನ ತೊಳೆದ್ರನ.
ಹ್ಮ್, ಮತ್ ಮನೆ ಲಾಡು ತಿನ್ನಿಲ್ಲ.
ಬುಟ್ಟಿ ಅಂದ್ರೆ ತಿನ್ನೋದೇನು ಬಿಡ್ತಿದ್ದೇನೆ ಹೇಳು.
ಚಪ್ಪಲ್ ಮನ್ಯಾಕ.
ಹಾಗೆ ಜೂಮ್ ತಗೋ ಅಂತ ಫೋಟೋ.
ಆ
ಈಗ ಸದ್ಯ ಅದೇ ಅನಿತಾ, ಇದು ಓಟು ಎಲ್ಲ ಈ ಸದ್ ಹಿಂಗ್ ಹಿಡಿದು ಹಿಂಗ್ ಮೆತ್ತಗಾಗಿ ಬೀಳ್ತದೆ.
ಹ್ಮ್
ಈ ಸದ್ ಹಂಗಾಗತ್ತಾನ ಹುರಿಬೇಕಿದು.
ಹ್ಮ್
ಹಿಂಗ್ ಹಿಡಿದು ಹಿಂಗ್ ಮೆತ್ತಗಾಗಿ ಬೀಳ್ತದೆ ಅದು.
ಹ್ಮ್.
ಆ ಸುಂಡಿ ಎದಕ್ಕ?
ಮೆತ್ತಗಾಗಿ ಅಂದ್ರ ಅಳಸ್ ಆಗ್ತದ. ಲೇ, ಇದ್ರಾಗ ಇನ್ನ ಇದ್ರಷ್ಟು ಸಕ್ರೆ ಹಿಡಿತದ ಲೇ. ಇದ್ರಾಗ ಸದ್ದು ಏನಿಲ್ಲ ಅಂದ್ರೆ ಈ ಸದ್ದು 30-40 ಉಂಡೆ ಆತಾವ ಇದ್ರಾಗ ಈಗ.
ಎಷ್ಟಕ್ಕೊಂದು ಆತ ಉಂಡಿ?
ಎರಡು ಪ್ಯಾಕೆಟ್ ಹಾಕಿರೇನ?
ಹಾಂ ಹಾಂ, ನಾಯಿ ಮಾರಕ್ಕೆ ಹೋಗ 5 ರೂಪಾಯಿ.
ಚೇಂಜ್ ಇಲ್ಲ ಅಂತೇಳಿ ಇಲ್ಲೇ ಜೆರಾಕ್ಸ್ ಬಂದಿರ್ತಾರಲ್ಲ, ಒಂದೊಂದು ಬಾಯಾಗ ಇಟ್ಕೊಳ್ಳೋದು.
ಒಂದೊಂದು ಉಂಡಿ ಪಟ್ಕೊಡ್ತೇನೆ. ನಾ ಮಾಡಿ ಹೈರಾಣ ಆದ ನಾವು ಉಂಡಿ ಕೊಡ್ತೀವಿ ಬಂದು ಬಂದವರಿಗೆಲ್ಲ.
ಹಾ, ಏಸ್ ಉಂಡಿ ಆತವ ಅದ
ಹಾಗೆ.
ಏ ತಗೋ ಶಿವ, ಜೂಮ್ ಮಾಡೋ ಸ್ವಲ್ಪ ತಗೋ.
ಏನು? ಹಿಂಗ್ ಜೂಮ್ ಮಾಡ್ರಿ ಹಂಗ ಎರಡು ಕೈಯಲ್ಲ ಹಿಂಗ್ ಹಿಡ್ದು ಹಿಂಗ್ ಮಾಡ್ರಿ.
ಏ ಹಿಡ್ಕೊ ಸ್ವಲ್ಪ ಹಿಂಗೆ ಹೇಳ್ಕ ನೋಡಕ ಹೆಂಗ್ ಮಾಡ್ತಾನ, ಮುಟ್ಲಾರ್ದಕ್ಕೆ ಹೆಂಗ್ ಮಾಡ್ತಾನ ನೋಡಕ.
ಹಿಂಗ್ ಹಿಡಿದು ಹಿಂಗ್ ಮಾಡ್ರಿ ಹಿಂಗ.
ಓ ಆ ಕಡೆ.
ಹಂಗ ಹಾಗೆ ಬುಟ್ಟಿ ಹಿಡ್ರಿ, ಬುಟ್ಟಿ ಮಕ್ಕನ್ ಕಣ್ಣು ಬರ್ಬೇಕು ನೀಟಾಗಿ, ದೊಡ್ಡ ನಿಂತ ಬರ್ಬೇಕು.
ಅದೇ ಅಲ್ಲಿಗೆ ಬರ್ಬೇಕು.
ಬಾಯಿ ಸಿಹಿ ಮಾಡಿಕೊಳ್ಳಿ ಅಂತಂದು.
ಅವ್ರಂತಾರೆ ಚೇಂಜ್ ಇಲ್ಲಪ್ಪ, ನಮ್ಮ ಮನೇಲಿ ಉಂಡಿ ತಂದು.
ಅಲ್ಲಲ್ಲಿ ಅವ್ರು ಇನ್ನೊಂದು
ಅಲ್ಲ ಅಕ್ಕ, ಹಂಗಲ್ಲ ಯಪ್ಪ, ಚೇಂಜ್ ಇಲ್ಲಪ್ಪ, ನಾ ಒಂದು ಉಂಡಿ ಕೊಡ್ತೀನಿ, ಜೆರಾಕ್ಸ್ ಮಾಡು. ಇವ್ರ ಪಕ್ಕದ ಈಗಂತಿಲ್ಲ.
ಅನ್ನಲ್ಲಿ ಯಾಕೆ ಮೊದಲು ಹೇಳಿ ಕೇಳಿ ಅಲ್ಲ ಮತ್ತೆ.
ಏ ಹ್ಮ್. ಏ, ಈ ಉಂಡೆ ಯಾಕೋ ಮರ, ನಮ್ದೊಂದು ಉಂಡಿ ತಂದು ಕೊಡ್ತೀನಿ, ಸುಮ್ ಜೆರಾಕ್ಸ್ ಮಾಡಿಕೊಡು ಅಂತಾರ.
ಹಂಗೆ ಅಲ್ಲ, ಹಿಟ್ಟು ನುಂಡಿ ಕಡ್ಲಿ ಗೋಧಿ ಬೀಸಿದ ಹಿಟ್ಟು ನುಂಡಿ ಒಳ್ಳೆ
ಹಾಂ ಹಾಂ, ಬೇಕಾ?
ತಂಬಿಟ್ಟು ತಂಬಿಟ್ಟು ಬಾಯಾಗ ಇಟ್ಕೊಂಡು ಬುಸ್ ಬುಸ್ ಹೊಗಿ ಬಿಡ್ಬೇಕು.
ತಂಬಿಟ್ಟು.
ಎಷ್ಟು ಹಾಕಲ್ರಿ ನಿಮಗ ಮುಖ ಇದಾಗಿರ್ಬೇಕು. ಎಷ್ಟು ಜೆರಾಕ್ಸ್ ಹಾಕಲ್ರಿ ನಿಮಗೆ?
ನಾವು ಬಾಳ ಮಜಾ ಅನಿಸ್ತಿತ್ತಲ್ಲ, ನಾವು ಸಣ್ಣ ಇರ್ತ ನಾವು ಹಿಟ್ಟು ನುಡಿ ತಿಂತಿದ್ದೆವು.
ಉಪ್ಪು ಮಾಡೋ ಬಾಯದವ್ರು ಬರ್ತೈತ, ನಮ್ಮ ಬಾಯಾರು ಬೈತಿದ್ರ. ಹಾಂ ಹಾಂ,
ವಿಡಿಯೋ ಆನೈತಿ ಬರೇ ಮರ್ಯಾದೆ ಬರ್ಬಾರ್ದು.
ಸರಿ ಶಿವಪ್ಪ,
ಓಕೆ ಸ್ನೇಹಿತರೆ, ಸಣ್ಣರಿದ್ದಾಗ ಹಿಟ್ಟು ನುಂಡಿ ತಿಂದುಬಿಟ್ಟು ಯಾರೆಲ್ಲ ಬಾಯಾಗ ಹಾಕೊಂಡು ತಿಂದು ಮಾತಾಡಿದ್ವಿ ಉಫ್ ಅಂತಕ್ಕೆ ಯಾರೆಲ್ಲ ಆ ಥರ ಮಾಡಿದಾರೆ ಏಸು ಮಂದಿ
ತಂಬಿಟ್ಟು ತಂಬಿಟ್ಟು ಮುಂದೆ
ಕಮೆಂಟ್ ಮಾಡಿ.
ಅಷ್ಟ್. ನಿಜವಾಗ್ಲೂ ಕಮೆಂಟ್ ಮಾಡಿ ಆ ಥರ ಯಾರ್ಯಾರು ಮಾಡಿದ್ರ ಅಂತ ಹೇಳ್ಬಿಟ್ಟು.
ಹಾಂ,
ನಾವಂತೂ ಫುಲ್ ಎಂಜಾಯ್. ಹಂಗೆ ಅಲ್ಲ, ನಮ್ಮ ಮಾಯಿ ಹಿಂದ್ ತೊಗರಿಗಿಟ್ಟಿದ್ದು.
ನಮ್ಮ ಮಾಯಿ ಇದು ತೊಗರಿ ಕಡಿ ತಗೊಂಡ್ ಬೆನ್ನ ಹತ್ತಿದ್ಲ ನಮಗ. ಅರ್ಧ ತಿನ್ನೋದು, ಅರ್ಧ ಊದೇ ಖಾಲಿ ಮಾಡ್ತಿದ್ದೆವು ಉಂಡಿ ನಾವು.
ಹ್ಮ್ ಹ್ಮ್ ಹ್ಮ್.
ಆ ಥರ. ಅಯ್ಯೋ, ಇಷ್ಟ ಅಷ್ಟ ನಾವು ಕಾಮಿಡಿ ಮಾಡಿದ್ದು. ಇವಾಗಲೇ ಹಿಂಗ್ ಮಾಡ್ತೀವಿ, ಅವಾಗ ಹೆಂಗ್ ಮಾಡ್ಬೇಕಿಲ್ಲ.
ಆ ಉಂಡೆ ಹಾಕತ್ತಾರ ಹೋಗಲ್ಲ ಶಿವ.
ಸಿಂಪಲ್ ಅಂದ್ರೆ ಹೆಂಗ?
ತುಪ್ಪ ಗಿಪ್ಪ ಎಲ್ಲಿ ಹಾಕ್ತೀರಿ?
ಬಿಡ್ತೈತಲ್ಲ.
ಪುಟಾಣಿ ಚಲೋ.
ಅಯ್, ಕಡ್ಲೆ ಹಿಟ್ಟಿಂದ ಚಲೋ ಆತ್ವಲೆ. ನೋಡ್ರಿ, ಮ್ಯಾಲೆ ಮಕ್ಕೊಂಡಿದ್ದ ಇವ. ಹಿಟ್ ಪೂರ ಬಂದ್ ಮಾಡಿದೆ ಅಲ್ಲಿ.
ಕಮ್ಮ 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 ಅನ್ನೋಣ ಬಂದ್ಬಿಡ್ತಾವ.
ಅಪ್ಪ, ನಿನಗೆ ಪುಣ್ಯ ಬರ್ತದೆ, ತೆಗೆದು ಹೋಗಿ ನೀರು ದಳಗರ್ಲಿಕತ್ತದ.
ಗಾಳಿ ಬರ್ತದಕ್ಕ.
ಬರ್ಲಾ ಬಂದಾಗ ನೋಡಮ್ಮ.
ಹೋಗಿ ಬರ್ಲಕ್ಕ ನಾ ಹೋಗಿ ಮುಚ್ಚಿ ಬರ್ತೀನಿ ಅಂತ ಆದ್ರೆ ಆಯ್ತಾ? ಒಂದಕ್ಕೆ ನಾಲ್ಕು ಬಂಟಿ ಮಾಡಿ ಇಟ್ಟು ಬರ್ತೀನಿ ಅಲ್ಲಿ. ಮ್ಯಾಗ ಹೋಗಿ ಮುಕ್ಕೊಂಡಂತ ಪಾರ್ ತೆಳಗೆ ಬಂದದ ನೋಡ್ರಿ. ಹೊತ್ತಿಸ್ಬೇಡವ ತೆಳಗ.
ಎಲ್ಲಿ ಹಾಕಿ?
ಅಟ್ಟೆ ಸಾವಕಾಶ ತಿರ್ಬೇಡು.
ಬುಟ್ಟಿ ಗೀಚ್ ಬಿಡೋದು.
ಗೀಚು ಉಳದ ಆತಟಿರ್ಲಿಪ್ಪ, ಅದು ಒತ್ತಿತ್ತಂದ್ರೆ ಮತ್ತೆ ಟೇಸ್ಟ್ ಕೆಟ್ಟ ಹೋಗ್ಬಿಡ್ತದ ಅದ್ರದ್ದು. ಹೊತ್ತಲಾರ್ದಂಗೆ ಹುರಿಬೇಕು. ಬಾಲೆ ಶಿವು, ಮುಡಿಯತ್ತೋ ಬಾಲೆ ಸ್ವಲ್ಪ. ಈಗ ನೋಡಿ, ಈಗ ಸ್ವಲ್ಪ ಇದು ಬಿಡಾಕತ್ತದ. ಈಗ ತೆಳ್ಳಗೆ ಎಣ್ಣೆ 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 ತುಪ್ಪ ಬಿಡ್ತದ ಅದು ಓಟು ಎಲ್ಲ.
ನೀರು ತಿರುವಾಡಕ್ಕೆಲ್ಲ ಓದ್ತೈತೆ.
ಬಿಟ್ಟಂದ ಏನದ, ಇನ್ನು ಕೆಂಪಗಾಗ್ಬೇಕಿದು, ಕಲರ್ ಬರ್ಬೇಕು. ನೀವು ಹೋಗಿ ಮುಕ್ಕು ಹೋಗಿ ನೀವು ಸುಮ್ಮನೆ ಕಡೆ.
ನೀ ಅದಕ್ಕೆ ಬಂದಿದ್ದ? ಸುಮ್ಮನೆ ಹೋಗಿ ನೀನು ಮಲ್ಕೋ ಹೋಗು.
ತಗೋ, ವಿಡಿಯೋ ತಗೋ. ಅವ ತಿನ್ಬೇಕಂತೆ ಬಂದು ಕುಂತಾನ ಸ್ನೇಹಿತರೇ. ಇಟ್ಟು ಜಲ್ದಿ ಆಗಂಗದ ಅದು. ಅದಕ್ಕೆ ಯವ್ವೋ, ನೀವು ಬೆಳಗನ ಮಾಡ್ತೀರಿ, ನಾವು ಹೋಗಿ ಮುಕ್ಕೋತೀನಿ ಅಂತ ನಾವ. ಏನು ಆಶೀರ್ವಾದ ಮಾಡ್ಲಕತ್ಯಾನ?
ಜಲ್ದಿ ಆಲ್ತಿ ಅಂದ ಅದ ಇದು ಮಾಡತ್ನಿ.
ತಗೋ. ಹಿಂಗೆ ಎತ್ತಿದ್ರೆ ಹಿಂಗೆ ಬೀಳ್ಬೇಕದು. ಹಿಂಗೆ ಉದ್ರದ್ರಲ್ಲ, ಹಿಂಗೆ ಎತ್ತಿದ್ರೆ ಗಂಜಿ ಟೈಪ್ ಆಗಿ ಬೀಳ್ಬೇಕು, ಹಂಗೆ ಆತದ ಅದು. ಯವ್ವ, ಕೈಗೆ ಹತ್ತಕತ್ತದ.
ಜಗ್ಗಾಸ.
ಎಂತಿಂತ ಟಿಪ್ಸ್ ಕೊಡ್ತಾನೆ ಸ್ನೇಹಿತರೆ ಇವನು. ಜಾಸ್ತಿ ಗ್ಯಾಸ್ ಖಾಲಿ ಆಗ್ತದ, ಬಂದ್ ಮಾಡ್ರಿ ಮೊದಲು ಅಂತಾನೆ. ನೀವು ಜಲ್ದಿ ಆಗಂಗಿಲ್ಲ ಅದು, ಅಳಸ್ ಆಗ್ಬೇಕದು ಅಂತಂದ್ರೆ ಒಂಚೂರು ನೀರು ಹಾಕ್ರಿ ಅದ್ರಾಗ ಆತದ ಅಂತ ಹೇಳ್ತಾನೆ. ಇಂತಿಂತ ಟಿಪ್ಸ್ ಕೊಡ್ತಾನೆ ಇವನು.
ಒಲಿ ಒಲಿ ಹಚ್ಚ್ರಿ ಒಲಿ.
ದನ ಕಾಯನೆ ಒಲಿ ಹಚ್ತಾರ. ಒಲಿ ಮ್ಯಾಗ ಉರಿ ಹಚ್ಚ ಕಮ್ಮಿ ಆಯ್ತಾವ, ಹೊತ್ತಿ ಹೋಗ್ತದ. ಓಕೆ ಸ್ನೇಹಿತರೆ, ನೋಡ್ರಿ, ಬೇಸನ್ ಲಾಡು ತಯಾರಾದವು. ಇಲ್ಲಿ ಬುಟ್ಟೊಳಗೆ ಹಾಕಿ ಇಡ್ತೀವಿ ಈಗ ಸದ್ಯಕ್ಕೆ. ರಾತ್ರಿ ಭಾಳ ಆಗೈತ್ರಿ. ಯಾವ ಟೈಮ್ ಎಷ್ಟೈತೆ? 12:30 ಆಗ್ಯದ, 1 ಗಂಟೆ ಆಗಕ್ಕೆ ಬಂದೈತೆ ಅಂತ. ಹಿಂಗಾಗಿ ನೋಡ್ರಿ, ರಾತ್ರಿ ಭಾಳ ಆಯಿತು, ವಿಡಿಯೋ ತೊಳೋದು ಆಗಲಿಲ್ಲ. ಪಟ ಪಟ ಕಟ್ಟಿದ್ರಾಯ್ತು ಅಂತ ಹೇಳ್ಬಿಟ್ಟು ಪಟ ಪಟ ಕಟ್ಟಿದೆವು. ಹಿಂಗಾಗಿ ಹಾಕಿ ಹಾಕ್ಯವ ಅದ್ರಾಗ ಹಾಕಿ ತೆಗೆದಿಟ್ಬಿಡೋ ಕಡೆ. ಬರ್ರಿ, ನೀವು ತಿನ್ನಕತ್ರತ್ತ. ನೋಡ್ರಿ, ಎಷ್ಟ್ ಚಂದಾಗ್ಯಾವ ನೋಡ್ರಿ.